ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಬಿ ವೀರಪ್ಪ ಅವರಿಂದ ಮೂರನೇ ದಿನವಾದ ಆಗಸ್ಟ್ 30ರಂದು ಅನಿರೀಕ್ಷಿತ ಭೇಟಿಯ ಮಿಂಚಿನ ಕಾರ್ಯಾಚರಣೆ ನಡೆಯಿತು. ಚಹಾ ವಿರಾಮದ ನಂತರ ಕೃಷಿ ವಿವಿಯಿಂದ ಬೆಳಗ್ಗೆ 7 ಗಂಟೆಗೆ ನಿರ್ಗಮಿಸಿದ ಉಪ ಲೋಕಾಯುಕ್ತರು ಸಿಟಿ ಹೊರ ವಲಯದ ಮಂತ್ರಾಲಯ ರಸ್ತೆಗೆ ಹೊರಟು ಮಿಟ್ಟಿ ಮಲ್ಕಾಪುರದ ಶ್ರೀ ವೆಂಕಟೇಶ್ವರ minerals stone crusher M sand ಪ್ರವೇಶ ಮಾಡಿದರು. ಮೊದಲಿಗೆ ವೆಂಕಟೇಶ್ವರ ಮಿನರಲ್ಸ್ ಸ್ಟೋನ್ ಕ್ರಷರ್ ಪ್ರದೇಶದಲ್ಲಿ ಸಂಚರಿಸಿ ಗಣಿಗಾರಿಕೆ ನಂತರ ಹಾಗೆಯೇ ಬಿಟ್ಟ ಕಂದಕದ ವೀಕ್ಷಣೆ ನಡೆಸಿದರು. ಇದನ್ನು ಸಮತಟ್ಟು ಯಾಕೆ ಮಾಡಿಲ್ಲ? ಗಿಡ ಯಾಕೆ ನೆಟ್ಟಿಲ್ಲ? ಇದನ್ನು ನೀವು ನೋಡಿಲ್ವಾ? ಲೀಸ್ ಪಡೆದ ಕಂಪನಿಯವರು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಗೊತ್ತಾದಾಗಲೂ ನೀವು ನಿದ್ದೆ ಮಾಡುತ್ತಿದ್ದೀರಾ ಎಂದು ಗಣಿ ಇಲಾಖೆಯ ಅಧಿಕಾರಿಗಳಿಗೆ ಉಪ ಲೋಕಾಯುಕ್ತರು ತರಾಟೆ ತೆಗೆದುಕೊಂಡರು. ಬಳಿಕ ಲೋಕಾಯುಕ್ತರು ಓಂ ಶಕ್ತಿ ಕಂಪನಿಯ ಮತ್ತೊಂದು ಕಲ್ಲು ಗಣಿಗಾರಿಕೆ ಪ್ರದೇಶಕ್ಕೆ ತೆರಳಿ ಗಣಿ ಪೀಡಿತ ಪ್ರದೇಶದಲ್ಲಿ ಅಂದಾಜು 100 ಅಡಿ ಆಳವಾಗಿ ಕೊರೆದ ಕಂದಕದ ವೀಕ್ಷಣೆ ನಡೆಸಿದರು. 100 ಅಡಿಯಷ್ಟು ಒಳಗೆ ಕೊರೆದು ಗಣಿಗಾರಿಕೆ ನಡೆಸಲು ನಿಯಮದಲ್ಲಿ ಅವಕಾಶವಿದೆಯೇ? ಸುರಕ್ಷತೆಗಾಗಿ ಸುತ್ತಲೂ ಜಾಗ ಬಿಡದೆ ಮನಬಂದಂತೆ ಗಣಿಗಾರಿಕೆ ನಡೆಸಿದ್ದನ್ನು ನೀವು ಗಮನಿಸಿದ್ದೀರಾ? ಉಲ್ಲಂಘನೆ ಅಂತ ಗೊತ್ತಾದ ಮೇಲೆ ನೋಟಿಸ್ ನೀಡಿದ್ದೀರಾ ಎಂದು ಉಪ ಲೋಕಾಯುಕ್ತರು ಪ್ರಶ್ನಿಸಿದರು. ವಾರ್ಷಿಕ ಅಂದಾಜು 25 ಕೋಟಿ ರು ನಷ್ಟ ವಹಿವಾಟು ನಡೆಸುವ ನಿಮಗೆ ನಿಮ್ಮ ಗಣಿಯಲ್ಲಿ ಕೆಲಸ ಮಾಡುವವರಿಗೆ ವಿಮೆಯನ್ನು ಕಡ್ಡಾಯ ಮಾಡಿಸಬೇಕು ಎಂಬುದು ತಿಳಿಯುವುದಿಲ್ಲವೇ ಎಂದು ಉಪ ಲೋಕಾಯುಕ್ತರು ಕಂಪನಿಯ ಮಾಲೀಕರಿಗೆ ಪ್ರಶ್ನಿಸಿದರು. ಜಿಲ್ಲೆಯಲ್ಲಿನ ಎಲ್ಲ ಕ್ರಷರ್ ಮಾಲೀಕರಿಗೆ ಕೂಡಲೇ ಪತ್ರ ಕಳುಹಿಸಿ ಅಲ್ಲಿ ಕೆಲಸ ಮಾಡುವ ಎಲ್ಲರಿಗೂ ವಿಮೆ ಮಾಡಿಸಿದ ಬಗ್ಗೆ ವರದಿಯನ್ನು ಕೂಡಲೇ ಉಪ ಲೋಕಾಯುಕ್ತರ ಕಚೇರಿಗೆ ಕಳುಹಿಸಬೇಕು ಎಂದು ಉಪ ಲೋಕಾಯುಕ್ತರು ಗಣಿ ಇಲಾಖೆಯ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಅನಧಿಕೃತ ಗಣಿಗಾರಿಕೆ ಬೇಡ, ಬಫರ್ ಝೋನ್ ಉಲ್ಲಂಘಿಸಿ ಗಣಿಗಾರಿಕೆ ನಡೆಸಿದ ಬಗ್ಗೆ ಕಂಪನಿಯವರಿಗೆ ನೋಟಿಸ್ ಜಾರಿ ಮಾಡಬೇಕು, ದಂಡ ವಿಧಿಸಬೇಕು ಎಂದು ಗಣಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಉಪ ಲೋಕಾಯುಕ್ತರು, ಜಿಲ್ಲೆಯಲ್ಲಿ ಎಷ್ಟು ಕ್ವಾರಿಗಳಿವೆ ಎಂದು ಕೇಳಿದರು. ರಾಯಚೂರು ಜಿಲ್ಲೆಯಲ್ಲಿ 133 ಕ್ವಾರಿಗಳಿವೆ ಎಂದು ಅಧಿಕಾರಿಗಳು ಪ್ರತಿಕ್ರಿಯಿಸಿದರು. ಜಿಲ್ಲೆಯ ಯಾವುದೇ ಕಡೆಗಳಲ್ಲಿ ಅನಧಿಕೃತವಾಗಿ ಗಣಿಗಾರಿಕೆ ನಡೆಯಕೂಡದು ಎಂದು ಇದೇ ವೇಳೆ ಉಪ ಲೋಕಾಯುಕ್ತರು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಮಾಲೀಕರು ಕಾನೂನುಬದ್ಧವಾಗಿ ಕೆಲಸ ಮಾಡಲಿ. ಆಯಾ ಗಣಿಗಳ ಮಾಲೀಕರು ಕಾನೂನುಬದ್ಧವಾಗಿ ಕೆಲಸ ಮಾಡಬೇಕು. ಲೀಸ್ ಪಡೆದುಕೊಂಡ ಸ್ಥಳದಲ್ಲಿ ಬೌಂಡ್ರಿಗೆ ನಿಗದಿಪಡಿಸಿದ ಜಾಗ ಕಡ್ಡಾಯ ಬಿಡಬೇಕು. ಲೀಸ್ ಷರತ್ತಿನಲ್ಲಿ ಎಲ್ಲ ನಿಯಮಗಳ ಪಾಲನೆ ಮಾಡಬೇಕು. ಮಾಲೀಕರು ಮತ್ತು ಕೆಲಸಗಾರರು ವಿಮೆ ಮಾಡಿಸಬೇಕು ಎಂದು ಉಪ ಲೋಕಾಯುಕ್ತರು ಸಲಹೆ ನೀಡಿದರು.
ಇದು ನಿಮ್ದೇ ತಾನೇ? ಆ ಕಲ್ ಕಾಣ್ತಾ ಇದೆಯಲ್ಲ.
ಅಲ್ಲ ಕಣೋ, ಏನೋ
ಇದೆ ಸರ್. ಇದೆ ಸರ್, ಅಲ್ಲಿವರೆಗೆ ಇದೆ ಸರ್.
ಲೀಸ್ ಇರಲಿ, ಇದು ಬೌಂಡ್ರಿ ಕಲ್ ತಾನೆ?
ಹಾಂ ಸರ್. ಹಾಂ ಸರ್, ಇದು ಒಂದು
ಅದೊಂದು ಬೌಂಡ್ರಿ ಕಲ್ಲು ಇಲ್ಲಿ ಬಿಟ್ಟಿದ್ಯಾ, ಅಲ್ಲೊಂದು ಅಲ್ಲೊಂದು ಎರಡು.
ಹಾಂ, ಒಂದೇ ಸರ್. ಹಾಂ ಸರ್.
ನೀನು ಹಿಂಗೆ ಮಾಡಿದ್ರೆ ನಾನು ಸ್ಟಾಪ್ ಮಾಡ್ತೀನಿ.
ಅಂದ್ರೆ ಅದ್ರ ಬ್ಯಾಕ್ ಸೈಡ್ ಇಲ್ಲ ಸರ್, ಬ್ಯಾಕ್ ಸೈಡ್.
ಎಲ್ಲಿದೆ ಕಣ 7 ಅಡಿ?
ಎಲ್ಲೆಲ್ಲಿದೆ ಇವ್ರ ಲೀಸ್ ಅಂತಾನೆ ತೋರಿಸ್ತಾ ಇಲ್ಲ ಸರ್.
7 ಮೀಟ್ರ್ ಅಂದರೆ 21 ಅಡಿ ಬಿಡಬೇಕು.
ಹೌದು, 21 ಫೀಟ್.
ಇದರಿಂದ 21 ಅಡಿ ಇವಾಗ ನೋಡಿ ಇಲ್ಲಿ ನಿಂತೀವ, ಇಲ್ಲಿ ಎಷ್ಟಿದೆ? 10 ಅಡಿ ಇಲ್ಲ, 21 ಬಿಡಬೇಕು. ಆಮೇಲೆ ಭೂದೇವಿನ ಹಿಂಗೆ ಮಾಡಿದ್ಯಾ, ಇದು ಮತ್ತೆ ನಡೀತಾ ಇದೆ ಇಲ್ಲ ಮುಂತೋಗಿದೆ ಇದು?
ಈಗ ನೀವು ಲೀಸ್ ಕೊಟ್ಟಾಗ ಕರೆಕ್ಟಾಗಿ ಇಂತಿಂಥದ್ದು ಅಂತ ಕೊಡಲ್ವೇನ್ರಿ?
ತಾವು ಕೂಡ ವಿಸಿಟ್ ಮಾಡಿದ್ರಿ, ಏನೇನು ವೈಲೇಷನ್ ಆಗಿದೆ ಅನ್ನೋದು ಕಂಡು ಬಂತು.
ಇವಾಗ ನಾನು ಕಣ್ಣಲ್ಲಿ ನೋಡಿದ್ದೀನಿ, ಬೌಂಡ್ರೀಸು ಆ ಬಫರ್ ಝೋನ್ ಬಿಡಬೇಕು, ಅದು ಬಿಟ್ಟಿಲ್ಲ. ಆ ನಮ್ಮ ಸತೀಶ್ ಅವರು ಒಪ್ಕೊಂಡೇ ಬಿಟ್ಟರು, ಆಗಿದೆ ಸರ್ ತಪ್ಪಾಗಿದೆ ತಿದ್ಕೊತೀನಿ ಅಂತ. ಎಲ್ಲೆಲ್ಲಿ ಬಫರ್ ಝೋನ್ ವೈಲೇಟ್ ಆಗಿದೆಯೋ, ಎಲ್ಲೆಲ್ಲಿ ವೈಲೇಷನ್ ಆಗಿದೆಯೋ ಅವೆಲ್ಲ ನಾನು ರಿಪೋರ್ಟ್ ಕೇಳಿದ್ದೀನಿ. ನಾನು ಇವಾಗ ಇದೆಲ್ಲ ನೋಡಿದ ಮೇಲೆ ನಾನು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ಇದೆಲ್ಲ ಕಂಪ್ಲೀಟ್ ಏರಿಯಾದಲ್ಲಿ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ, ಬೆಸ್ಕಾಂ ಬಂದಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದಿದ್ದಾರೆ, ಎನ್ವೈರ್ಮೆಂಟ್ ಅವ್ರು ಬಂದಿದ್ದಾರೆ, ನಮ್ಮ RTO ಇದ್ದಾರೆ, ಇಲ್ಲಿ ಕನ್ಸರ್ನ್ ಸಂಬಂಧಪಟ್ಟ ADL ಅವರು, DDL ಅವರು, ಮೈನ್ಸ್ ಅವರು ಎಲ್ಲ ಇದ್ದಾರೆ ಅಧಿಕಾರಿಗಳು. ಅವ್ರ ಆನ್ಸರ್ ನನಗೆ ಯಾವುದೂ ಇಡಿಸ್ಲಿಲ್ಲ. ಅವರು ಮೈನ್ಸ್ ಅವ್ರು ಮಾಡ್ಕೊಳ್ಳಿ, ನಾನು ನಿಮ್ಮ ಮುಖಾಂತರ ಹೇಳೋದು ಎಲ್ಲ ಮೈನ್ಸ್ ಓನರ್ಗೆ, ನೀವು ಕಾನೂನುಬದ್ಧವಾಗಿ ಏನು ಕೊಟ್ಟರೆ ನೀವು ಮಾಡ್ಕೊಳ್ಳಿ, ನಾವು ಇಂಟರ್ಫಿಯರ್ ಆಗಲ್ಲ. ಕಾನೂನು ವೈಲೇಟ್ ಮಾಡಿದ್ರೆ ಯಾವನು ಬಿಡಲ್ಲ, ಅವನೆಷ್ಟೇ ಬಲಿಷ್ಠವಾಗಿದ್ದರೂ ನಾವು ಬಿಡೋದಿಲ್ಲ. ಕಾನೂನು ವೈಲೇಟ್ ಮಾಡೋಕ್ಕೆ ಯಾವ ನಾನು ಬಿಡಲ್ಲ, ನೀನು ಯಾವನು ಬಿಡೋಂಗಿಲ್ಲ. ಅವು ಸರಿ ಮಾಡ್ಕೊಳ್ತಾ ಇದ್ದರೆ ನಾನು ಸ್ಟಾಪ್ ಮಾಡ್ತೀನಿ ಅದನ್ನು, ಮೈನ್ಸನ್ನ. ಇಲ್ಲಿ ಒಂದು ಸಲ ಮೈನ್ಸ್ ಎಲ್ಲ ಆಗಿ ಅದು ಕ್ಲಿಯರ್ ಆದಮೇಲೆ ರಿಹ್ಯಾಬಿಲಿಟೇಟ್ ಮಾಡಬೇಕು ಅಂತ ಕಾನೂನಿದೆ. ಮಣ್ಣು ಹಾಕ್ಬೇಕು, ಎಲ್ಲೂ ಮಣ್ಣಿಲ್ಲ. ದೊಡ್ಡ ದೊಡ್ಡ ನೋಡಿದ್ರೆ ತಾಯಿ ಗರ್ಭನ ಕಡಿದು ಬಿಸಾಕ್ದಂಗಿದೆ. ನಾವು ಮನುಷ್ಯರು, ಇಲ್ಲಿ ಕೆಲಸ ಮಾಡೋರು ಮನುಷ್ಯರೇ, ಅವ್ರು ಕಂಪಲ್ಸರಿ ಇನ್ಶೂರೆನ್ಸ್ ಮಾಡಬೇಕು ಅಂತ ಎಲ್ರಿಗೂ ಹೇಳಿ, ಎಲ್ಲ ಓನರ್ಸು ಹೇಳಿ ಡೈರೆಕ್ಷನ್ ಕೊಡ್ತಾ ಇದ್ದೀನಿ. ಅವ್ರು ಮಾಡದೇ ಇದ್ದರೆ ಕನ್ಸರ್ನ್ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಆಕ್ಷನ್ ತೊಗೊತೀನಿ. ಕಂಪಲ್ಸರಿ ಇಲ್ಲಿ ಕೆಲಸ ಮಾಡೋರು ಮನುಷ್ಯರಲ್ಲ, ಅವ್ರಿಗೆ ಇನ್ಶೂರೆನ್ಸ್ ಬೇಕು, ಎಲ್ಲ ಫೆಸಿಲಿಟೀಸ್ ಇರಬೇಕು. ನಮ್ಮ ಸತೀಶ್ ಅವರು, ನಾನು ಇವಾಗ ಕೇಳ್ತಾ ಇದ್ದೆ, ಅವ್ರು ಚಿಕ್ಕ ವಯಸ್ಸಿದ್ದಾಗ ಅವ್ರು ಸತ್ಯ ಹೇಳಿದ್ದಾರೆ, ಅವಾಗ ಏನೂ ಇರಲಿಲ್ಲ. ಇವತ್ತು 1 ಕೋಟಿ ಟ್ಯಾಕ್ಸ ಕಟ್ಟಿದ್ದಾರೆ ಅವರು. ಅಂದರೆ 25 ಕೋಟಿ ನಮ್ಮ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಹೇಳ್ತಾರೆ 25 ಕೋಟಿ ಟ್ರಾನ್ಸಾಕ್ಷನ್ ನಡೀತಾ ಇದೆ ಅಂತ. ಈ ಭೂಮಿಗೆ ಬಂದಾಗ ಅವ್ರಿಗೆ ಏನೂ ಇಲ್ಲ, ಇವತ್ತು 25 ಕೋಟಿ, 30 ಕೋಟಿ, 100 ಕೋಟಿ ಟ್ರಾನ್ಸಾಕ್ಷನ್ ಎಲ್ಲ ಓನರ್ಸ್ ಇರ್ಬೋದು. ಆದರೆ ಮಾನವೀಯತೆ ಬೇಕು ಅವ್ರಿಗೆ. ಈ ಭೂಮಿನ ಕಡ್ದಾಕಿದ್ರೆ ಲಾಸ್ಟಿಗೆ ನಮ್ಮ ಮಕ್ಕಳಿಗೆ ನಾವೇನು ಕೊಡ್ತೀವಿ? ಮಣ್ಣು ಕೊಡ್ತೀವಿ. ಕಲ್ಲು ಸಿಗಲ್ಲ, ಏನು ಸಿಗಲ್ಲ, ಮಣ್ಣು ಕೊಡ್ತೀವಿ. ಲಾಸ್ಟಿಗೆ ಅವ್ರು ನಮಗೆಲ್ಲ ಶಾಪ ಇರ್ತಾರೆ ಎಲ್ಲ ಜನ. ಅದು
ಅಲ್ಲ, ಈಗ ಪಟ್ಟ ಲ್ಯಾಂಡ್.
ಸಪೋರ್ಟ್ ಮಾಡಿ ಎಲ್ಲರೂ ಫುಲ್ ನಾನು ಕೊಡಬೇಕು ಡೀಟೇಲ್, ಎಷ್ಟು ಜನ ಎಂಪ್ಲಾಯೀಸ್ ಇದ್ದಾರೆ, ಎಷ್ಟು ಜನಕ್ಕೆ ಇನ್ಶೂರೆನ್ಸ್ ಆಗಿದೆ, ಎಲ್ಲ ವಿತ್ ರೆಕಾರ್ಡ್ ಕೊಡಬೇಕು.
ನೀವೇ ಇನ್ಶೂರೆನ್ಸ್ ಮಾಡಿ ಕೊಡ್ಬೇಕು ಅವ್ರಿಗೆ ಅಂತ ಕೊಡಿ, ಎಲ್ಲ ತಗೊಂಡು ಕೊಡಿ.
ಸರ್.
ಏನಂತ?
ಸರ್, ಅವರು ಮೈನಿಂಗ್ ಅಪ್ರೂವಲ್ ಕೊಟ್ಟಿರ್ತಾರೆ ಸರ್. ಆಮೇಲೆ ಲ್ಯಾಂಡ್.
ಎಷ್ಟಿದೆ ಟೋಟಲ್ ಕನೆಕ್ಷನ್ಸ್?
ಸರ್, ಇಲ್ಲಿ 4 HT sir, 4 HT connections ಇದೆ ಸರ್ ಇಲ್ಲಿ.
ಎಲ್ಲ ಡೀಟೇಲ್ಸ್ ಕೇಳ್ತಾರೆ, ಹೇಳಿ ಅಲ್ಲಿ ಸಾಹೇಬ್ರಿಗೆ ಹೇಳಿ.
ಒಂದು ರಿಪೋರ್ಟ್ ಕೊಡಿ ನನಗೆ.
ಕೊಡ್ತೀವಿ ಸರ್.
ಇಲ್ಲಿಗಲ್ ಎಷ್ಟು ನೀವು ಕನೆಕ್ಷನ್ ಕೊಟ್ಟಿದ್ದೀರಿ?
ಸರ್, ಇಲ್ಲಿಗೆಲ್ಲ ನಮ್ಮ ಕ್ವಶನ್ನೇ ಬರಲ್ಲ ಸರ್. ಯಾಕಂದ್ರೆ ಈಗ ಅವರೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟ ನಂತರನ
ಬರುತ್ತೆ ಬರುತ್ತೆ.
ಅಲ್ಲ ರೀ, ಡಾಕ್ಯುಮೆಂಟ್ಸ್ ಅಂದ್ರೆ ಅವ್ರು ಪರ್ಮಿಷನ್ ತಗೊಂಡಿರಲ್ಲ,
ವೆರಿಫಿಕೇಶನ್ ಮಾಡಿ ನಾವು ಕೊಡ್ತೀವಿ ಅಂತ ಕೊಡೋದಿಲ್ಲ ಸರ್.
ನೀವು ಕೊಡಿ. ಎಷ್ಟು
ಕೊಡ್ತೀವಿ ಸರ್.
ಎಷ್ಟು ವಿಜಿಲೆನ್ಸ್
ಇಲ್ಲಿ
ಇವಾಗ ಅವ್ರು ಹೇಳ್ತಾ ಎಷ್ಟು ಇಲ್ಲಿಗಲ್ ಎಷ್ಟಿದೆ
ಕೇಸ್ ಆಗಿದಾವ್ರಿ ಈಗ? ಈಗ ವಿಜಿಲೆನ್ಸ್ ಕೇಸ್ ಎಷ್ಟಾಗಿದಾವೆ?
ನಮ್ಮ KEB, labour, commercial tax, mines and geology ಇಷ್ಟು ಜನ ಪಾರ್ಟಿ ಮಾಡಿ.
ಬರ್ಕೊಳ್ಳಿ ಅವರು.
ಸರ್ಕಾರಿ ಜಾಗದಲ್ಲಿ ಕೂಡ ಗಣಿಗಾರಿಕೆ ಮಾಡ್ತಾ ಇದ್ದಾರೆ.
ಸರ್ಕಾರಿ ಜಾಗದಲ್ಲಿ ಪರ್ಮಿಷನ್ ಅವ್ರು ಕೊಟ್ಟಿದ್ರೆ ಅದನ್ನು ನಾವು ಸರ್ಕಾರ ಬ್ಯಾಲೆನ್ಸ್ ಮಾಡಬೇಕಲ್ಲ, ಡೆವಲಪ್ಮೆಂಟ್ ಬೇಕು, ಡೆವಲಪ್ಮೆಂಟ್ ಜೊತೆಗೆ ಬ್ಯಾಲೆನ್ಸ್ ಬೇಕು. ಸರ್ಕಾರ ಜಾಗದಲ್ಲಿ ಕೊಟ್ಟಿದ್ರೆ ಆ ಏರಿಯಾ ಎಷ್ಟು ಕೊಟ್ಟು ಅಷ್ಟು ಮಾತ್ರ ಅವ್ರು ಮಾಡಬೇಕು. ಮಿಕ್ಕಿದ್ದು ಮಾಡಿದ್ರೆ ನಾನು ಕಾನೂನು ಪ್ರಕಾರ ಆಕ್ಷನ್ ತಗೋತೀನಿ.
ಈಗ ವರ್ಷಗಳಿಂದ ಈ ದಂಧೆ, ಈ ಅಕ್ರಮ ನಡೀತಾ ಇದ್ರು ಸರ್.
ರಾತ್ರಿ 6 ಗಂಟೆ ಸ್ಟಾರ್ಟ್ ಮಾಡಿ ಬೆಳಗ್ಗೆ 6 ಗಂಟೆವರೆಗೂ ಮೈನ್ಸ ಹಗಲೆಲ್ಲ ಮಾಡ್ತೀರಾ?
ಇಲ್ಲ sir, morning 8 to 6.
8 to 6. ಓ ಅಲ್ಲ, ಅದೇ ನಾವು ಬಂದಾಗ ಅಲ್ಲಿ ಒಳ್ಳೆ ರೆಸಾರ್ಟ್ ಇದ್ದಂಗಿದೆ ಕಣ ಅಲ್ವಾ?
ವರ್ಷ ಇಲ್ಲ ಸರ್. ಹಾಂ,
ಆಚೆಯಿಂದ ಬಂದರೆ ಒಳಗಡೆ ಬಂದ ತಕ್ಷಣ ನಾನು ಯಾವುದೋ ಒಳ್ಳೆ ರೆಸಾರ್ಟ್ ಇದೆ ಅಂದ್ಕೊಂಡೆ, ಆ ಥರ ಕಾಣುತ್ತೆ. ಇಲ್ಲಿ ನೋಡಿ ಒಳಗಡೆ ಈ ಥರ. ಹಾಂ, ಆ ಕಡೆ ಬಂದು ಏ ನಾನು ಫೋಟೋ ಚೆನ್ನಾಗಿ ಬಂದಿದ್ದೀನಿ.
ಎಲ್ಲ ನಾವು ಹೊರಗಡೆ ಬರೀ ಹೇಳೋದು. ಅಲ್ಲೆಲ್ಲ ಹೋದಾಗ ರೋಡಲ್ಲಿ ಸರ್ ಹಿಂಗೆ ಹಂಗೆ.
ನೀವು ನ್ಯಾಚುರಲ್ ಹೊಡ್ಕೊಳ್ರು, ನಾನು ಫೋಟೋ ಶೂಟ್ ಬಂದಿಲ್ಲ.
Right sir, right.
ಹೌದಾ?
Sir, government land
Government 177.
ಅವರು ಪಟ್ಟ ಲ್ಯಾಂಡ್ ಅಂತಾರೆ, ನೀವು ಗೌರ್ಮೆಂಟ್ ಲ್ಯಾಂಡ್.
177 sir.
ನಿಮ್ಮಲ್ಲೇ ಗೊತ್ತಿಲ್ಲ ನಿಮಗೆ,
Government land sir. ಇಲ್ಲ ಸರ್,
Government.
Government land sir ಇದು.
ನಿಮ್ಗೆ ಗೊತ್ತಿಲ್ಲ.